ಇತ್ತೀಚಿನ ದಿನಗಳಲ್ಲಿ ನಾರ್ಸಿಸಿಸ್ಟ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತದೆ ಸ್ನೇಹಿತರೆ. ಮತ್ತು ಈ ನಾರ್ಸಿಸಿಸ್ಟು ಅವರ ಗುಣಲಕ್ಷಣಗಳೇನಿರುತ್ತೆ ಮತ್ತು ಅವ್ರಿಗೆ ಏನನ್ನ ಅನ್ಕೊಂಡು ಅವರು ಜೀವನವನ್ನು ಸಾಗಿಸ್ತಾ ಇರ್ತಾರೆ, ಆರು ಲಕ್ಷಣಗಳು ಈ ನಾರ್ಸಿಸಿಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಈ ನಾರ್ಸಿಸಿಸ್ಟ್ ಯಾವ ಒಂದು ಪರಿಸ್ಥಿತಿಗಳಿಂದ ಉದ್ಭವ ಆಗ್ತಾರೆ ಮತ್ತು ಈಗ ಎಲ್ಲರ ಮನೆಯಲ್ಲಿಯೂ ಸಹಿತ ಸಂಬಂಧಗಳು ಬಿಗಡಿಸ್ತಾ ಬಿಗಡಾಯಿಸ್ತಾ ಇದೆ ಅಂತ ಹೇಳಿದ್ರೆ ನಾರ್ಸಿಸಿಸ್ಟು ಬಹಳ ಮೂಲ ಕಾರಣ ಸ್ನೇಹಿತರೆ. ಇದಕ್ಕೆ ಕನ್ನಡದಲ್ಲಿ ಸ್ವಮೋಹಿ ಅಂತನೂ ನಾವು ಹೇಳ್ತೀವಿ ಸ್ನೇಹಿತರೆ. ಸ್ವಮೋಹಿ ಅಂದ್ರೆ ತನ್ನಷ್ಟಕ್ಕೆ ತಾನೇ ಬಹಳಷ್ಟು ದೊಡ್ಡದಾಗಿ ವ್ಯಕ್ತಿತ್ವ ಅಂದ್ಕೊಳ್ಳೋದು, ಅದಕ್ಕೆ ಸ್ವಮೋಹಿ. ಇದು ಒಂದು ವಿಚಿತ್ರವಾದ ಕ್ಯಾರೆಕ್ಟರ್, ವಿಚಿತ್ರವಾದ ಒಂದು ಚಿತ್ರಣ ಅವರ ಬಗ್ಗೆ ಅವ್ರಿಗೆ ಇರುತ್ತೆ. ಸೊ ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ಈ ಲಕ್ಷಣಗಳಲ್ಲಿ ಮೊದಲನೇದ್ದು ಅಂತ ಹೇಳಿದ್ರೆ ಸ್ವ ಸ್ವಮೋಹಿಗೆ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ತನ್ನ ಬಗ್ಗಿನ ಬಹಳಷ್ಟು ದೊಡ್ಡದಾದ ಒಂದು ವ್ಯಕ್ತಿತ್ವದ ಚಿತ್ರ. ಅದಕ್ಕೆ ನಾವು ಗ್ರ್ಯಾಂಡ್ಯೂಸಿಟಿ ಅಂತಲೂ ಇಂಗ್ಲಿಷ್ನಲ್ಲಿ ಹೇಳ್ತೀವಿ ಸ್ನೇಹಿತರೆ. ಗ್ರ್ಯಾಂಡ್ಯೂಸಿಟಿ ಗ್ರ್ಯಾಂಡ್ಯೂಸಿಟಿ ಅಂತ ಹೇಳಿದ್ರೆ ಅವರು ನಿಜವಾಗಿ ನೋಡಿದ್ರೆ ಹಾಗಿರಲ್ಲ, ಆದ್ರೆ ಹಾಗೆ ಇರುವ ಹಾಗೆ ಅವರು ಅಪೇಕ್ಷಿಸ್ತಾರೆ ಮತ್ತು ಹಾಗಿರುವ ಹಾಗೆ ತಮ್ಮ ಚಿತ್ರಣವನ್ನ ತೋರಿಸ್ತಾ ಇರ್ತಾರೆ. ಅದು ಒಂದು ತಪ್ಪು ಚಿತ್ರಣ. ಸೊ ಹೀಗಾಗಿ ಅವರು ತಮ್ಮಷ್ಟಕ್ಕೆ ತಾವೇ ದೊಡ್ಡ ಹೀರೋ, ದೊಡ್ಡ ಹೀರೋಯಿನ್ನು ಹೀಗೆ ಅನ್ಕೊಂಡಿರ್ತಾರೆ. ಅದಕ್ಕೆ ನಾರ್ಸಿಸಿಸ್ಟ್ ಬಗ್ಗೆ ತಮಗೆ ಇರುವಂತಹ ಸ್ವವ್ಯಕ್ತಿ ಚಿತ್ರ ಒಂದು ಚಿತ್ರ ಚಿತ್ರವಾಗಿದ್ರೂ ಸಹಿತ ಅವರಿಗೆ ಅದು ದೊಡ್ಡದಾಗಿ ಕಾಣ್ತಾ ಇರ್ತಾರೆ. ಬಹಳಷ್ಟು ಸುಂದರವಾದ ಒಬ್ಬ ವ್ಯಕ್ತಿ ಅನ್ಕೊಂಡಿರ್ತಾರೆ. ಹುಡುಗ ಆದ್ರೆ, ಹುಡುಗಿ ಆದ್ರೆ ಬಹಳಷ್ಟು ಸುಂದರವಾದ, ನನ್ನಷ್ಟು ಸುಂದರವಾಗಿ ಯಾರೂ ಇಲ್ಲ ಜಗತ್ತಿನಲ್ಲಿ ಅಂತ ಅನ್ಕೊಂಡಿರ್ತಾರೆ. ಸೊ ಇದು ಬಹಳ ಮುಖ್ಯವಾದ ಒಂದು ಲಕ್ಷಣ ಈ ಸ್ವಮೋಹಿಯಲ್ಲಿ. ಅಥವಾ ನಿರಂತರವಾಗಿ ಹೊಗಳಿಕೆಯನ್ನ ಅಪೇಕ್ಷಿಸ್ತಿರ್ತಾರೆ ಇವರು. ಅಡ್ಮೈರೇಷನ್, ನಿರಂತರವಾಗಿ ಹೊಗಳಿಕೆ. ಅವರ ಕೂದಲು ನೋಡಿ ಹೊಗಳಬೇಕು, ಅವರ ಕಣ್ಣು ನೋಡಿ ಹೊಗಳಬೇಕು, ಅವರ ದೇಹದ ಒಂದು ಗಾತ್ರವನ್ನು ನೋಡಿ ಹೊಗಳಬೇಕು. ಹೀಗೆ ಹೊಗಳಿಕೆಯನ್ನ ನೀವು ನಿರಂತರವಾಗಿ ಹೇಳಿದ್ರೆ ಅವ್ರಿಗೆ ಬಹಳಷ್ಟು ಖುಷಿ ಆಗ್ತಾ ಇರುತ್ತೆ ಮತ್ತು ಅವರು ಅಪೇಕ್ಷಿಸ್ತಾರೆ, ಹೇಳಿ ನಮ್ಗೆ, ಹೇಳಿ ಹೀಗೆ, ನಾನು ಅಷ್ಟು ಚಂದಿಲ್ವಾ, ಇಷ್ಟು ಚಂದಿಲ್ವಾ, ಹೇಳಿ, ನೀವು ಯಾಕೆ ಹೇಳ್ತಾ ಇಲ್ಲ, ಹೊಗಳಿಕೆಗಳನ್ನ ಬಹಳಷ್ಟು ಅಪೇಕ್ಷಿಸ್ತಾ ಇರ್ತಾರೆ. ಈ ಒಂದು ಲಕ್ಷಣ ಇತ್ತು ಅಂತ ಹೇಳಿದ್ರೆ ಅವರು ನಾರ್ಸಿಸಿಸ್ಟ್ ಅಂತ ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ, ಸ್ವಮೋಹಿ ಅಂತ ತಿಳ್ಕೊಬೇಕಾಗುತ್ತೆ. ಇನ್ನೂ ಒಂದು ಬಹಳ ಮುಖ್ಯವಾದ ಲಕ್ಷಣ ಈ ನಾರ್ಸಿಸಿಸ್ಟ್ನಲ್ಲಿ ಅಂತ ಹೇಳಿದ್ರೆ ಲವ್ ಆಫ್ ಪವರ್ ಅಂತ ಹೇಳಿದ್ರೆ ದುಡ್ಡಿನ ಬಗ್ಗೆ ಮತ್ತು ಶಕ್ತಿಯ ಬಗ್ಗೆ ಬಹಳಷ್ಟು ಕನಸುಗಳನ್ನ ಕಾಣ್ತಾ ಇರ್ತಾರೆ. ಅಂತ ಹೇಳಿದ್ರೆ ನಾನು ಬಹಳ ಪವರ್ಫುಲ್ ಇದ್ದೀನಿ, ನನ್ನ ಹತ್ರ ತುಂಬಾ ದುಡ್ಡಿದೆ ಅಂತ ಬಹಳಷ್ಟು ಅಂದ್ಕೊಳ್ತಾ ಇರ್ತಾರೆ. ಸೆಲ್ಫ್ ಡೌಟ್ ಇರುವ ಕಾರಣದಿಂದ ಇವ್ರಿಗೆ ಈ ಒಂದು ಭಾವನೆಗಳು ಬಹಳಷ್ಟು ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಈಗ ನೀವು ಒಳಗಿಂದ ಏನಿರಿದೀರಿ ಅದನ್ನ ನೀವು ಹೊರಗೆ ಪ್ರದರ್ಶಿಸ್ಬೋದು. ಆದ್ರೆ ಇವರಲ್ಲಿ ಒಳಗೆ ತುಂಬಿರುವುದು ಪೂರ್ತಿಯಾದ ಕಲುಷಿತವಾದ ಒಂದಿಷ್ಟು ಭಾವನೆಗಳು, ಕಲುಷಿತವಾದ ಒಂದಿಷ್ಟು ಮನಸ್ಸಿನಲ್ಲಿ ವಿಚಾರಗಳಿರುತ್ತೆ. ಆದ್ರೆ ಅದನ್ನ ಯಾರಿಗಾರು ತೋರಿಸ್ಬಿಟ್ರು ಅಂತ ಹೇಳಿದ್ರೆ ಇವ್ರನ್ನ ಯಾರು ಲೈಕ್ ಮಾಡಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ಬಿಡ್ತಾರೆ, ಅದನ್ನೆಲ್ಲ ಮುಚ್ಚಿಟ್ಕೊಂಡ್ಬಿಡ್ತಾರೆ. ಮುಚ್ಚಿಟ್ಕೊಂಡು ಅವ್ರಿಗೆ ಗೊತ್ತಿದೆ ತಾವು ಏನು ಅಂತ, ಆದ್ರೆ ಅದರ ವಿರುದ್ಧವಾಗಿ ತಮ್ಮನ್ನ ತಾವು ಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಸೊ ಹೀಗಾಗಿ ಅವರು ಇನ್ನೂ ಒಂದು ಬಹಳ ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ರೆ ಅವ್ರಿಗೆ ಕರುಣೆನೇ ಇರಲ್ಲ. ಯಾರಾದ್ರೂ ಏನಾರು ಆಗೋಗ್ಲಿ ಅವ್ರಿಗೆ ಏನಾಯ್ತು ಅಂತ ಕೇಳ್ ಕೇಳ್ಬೇಕೆಲ್ಲರೂ. ಸೊ ಹೀಗಾಗಿ ಅವ್ರಿಗೆ ಯಾರ ಬಗ್ಗೆನೂ ಕರುಣೆ ಇರಲ್ಲ. ತಂದೆ ತಾಯಿ ಮಕ್ಕಳು ಯಾರ ಬಗ್ಗೆನೂ ಕರುಣೆ ಇರಲ್ಲ. ಮತ್ತು ಯಾವುದೋ ಒಂದು ರೋಗಿಯ ಬಗ್ಗೆ ಅಂತೂ ಕರುಣೆ ಇರೋದೇ ಇಲ್ಲ. ಸಹಾನುಭೂತಿ ಇಲ್ಲದೆ ಇರುವುದು ಇನ್ನೊಂದು ಲಕ್ಷಣ. ಇದು ಇನ್ನು ಮುಖ್ಯವಾದ ಲಕ್ಷಣ ಅಂತ ನಾನು ಹೇಳಿದೆ. ಅವ್ರಿಗೆ ಯಾರ ಬಗ್ಗೆನೂ ಸಹಾನುಭೂತಿ ಇರುವುದಿಲ್ಲ, ಎಂಪತಿ ಇರುವುದೇ ಇಲ್ಲ. ಒಂದು ನಾಲ್ಕನೇ ಒಂದು ಲಕ್ಷಣ ಅಂತ ಹೇಳಿದ್ರೆ ಇವ್ರಿಗೆ ಅಸೂಯೆ ಮತ್ತು ಸ್ವಾರ್ಥ, ಇದು ಬಹಳಷ್ಟು ತುಂಬಿ ತುಳುಕ್ತಾ ಇರುತ್ತೆ ಈ ಸ್ವಮೋಹಿಗಳಲ್ಲಿ, ಅಂದ್ರೆ ನಾರ್ಸಿಸಿಸ್ಟ್ಗಳಲ್ಲಿ. ಅಸೂಯೆ, ಎಲ್ಲದರ ಬಗ್ಗೆನೂ ಜಲಸ್ಸು. ಆದ್ರೆ ಅವ್ರೇನ್ ಹೇಳ್ತಾ ಇರ್ತಾರೆ ಅಂತ ಹೇಳಿದ್ರೆ, ನನ್ನ ಬಗ್ಗೆ ಬಹಳ ಜಲಸ್ ಪಡ್ತಾ ಇದ್ದಾರೆ ನೋಡು, ನಾನು ಎಷ್ಟು ಸುಂದರವಾಗಿದ್ದೀನಿ ಅದಕ್ಕೆ ಜಲಸ್ ಪಡ್ತಾ ಇದ್ದಾರೆ, ನನ್ನ ಹತ್ರ ಇಷ್ಟು ಹಣ ಇದೆ ಅದಕ್ಕೆ ಜಲಸ್ ಪಡ್ತಾ ಇದ್ದಾರೆ, ನಾನು ಇಂಥ ಪೊಸಿಷನ್ ಇದ್ದೀನಿ ಅದಕ್ಕೆ ಜಲಸ್ ಪಡ್ತಾ ಇದ್ದಾರೆ ಬೇರೆಯವರು ಅಂತ ಅವರು ಹೇಳ್ಕೊಂಡು ಅಡ್ಡಾಡ್ತಿರ್ತಾರೆ. ಆದ್ರೆ ಅವರು ಒಳಗಿರೋದನ್ನ ಹೀಗೆ ಹೊರಗಾಕ್ತಾ ಇರ್ತಾರೆ ಮತ್ತು ಬಹಳಷ್ಟು ಸ್ವಾರ್ಥಿಗಳಾಗಿರ್ತಾರೆ. ಅಂದ್ರೆ ಅವ್ರು ಏನಂದ್ರೂ ಮಾಡಬೇಕು ಅಂತ ಹೇಳಿದ್ರೆ ಇದರಿಂದ ತಮಗೇನು ಲಾಭ ಇದೆ ಮತ್ತು ಸಂಬಂಧಗಳನ್ನ ತಮ್ಮ ಅನುಕೂಲಕ್ಕೆ ಉಪಯೋಗಿಸ್ತಕ್ಕಂಥ ಒಂದು ಲಕ್ಷಣ ಇವರಲ್ಲಿ ಬಹಳಷ್ಟು ಗಟ್ಟಿಯಾಗಿ ಇರುತ್ತೆ ಸ್ನೇಹಿತರೆ. ಅಂತ ಹೇಳಿದ್ರೆ ಅವರು ಚಿಕ್ಕವರು ದೊಡ್ಡವರು ಅಂತ ಏನು ನೋಡಲ್ಲ, ಸಂಬಂಧಗಳನ್ನ ಅವರು ಅವರಿಗೆ ಬೇಕಾದ ಹಾಗೆ ಮೆನಿಪ್ಯುಲೇಟ್ ಮಾಡ್ತಾ ಇರ್ತಾರೆ. ಇವರಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ರೆ ಮೆನಿಪ್ಯುಲೇಷನ್ ಅಂತ ಹೇಳಿದ್ರೆ ತಾವು ಏನಿದೀವಿ ಅನ್ನೋದನ್ನ ತೋರ್ಸೋದು ಬಿಟ್ಟು ನಿಮಗೆ ಹೇಗೆ ಬೇಕು ಹಾಗೆ ಅವ್ರು ನಿಮ್ಮ ಹತ್ತಿರ ನಾಟಕ ಮಾಡಿ ಅವರ ಒಂದು ಕಾರ್ಯ ಸಾಧನೆಯನ್ನ ಮಾಡ್ಕೊಳ್ತಾ ಇರ್ತಾರೆ. ಸೊ ಎಕ್ಸ್ಪ್ಲಾಯ್ಟೇಷನ್ ಇದು ಬಹಳ ಮುಖ್ಯವಾದ ಒಂದು ಲಕ್ಷಣ ಸ್ವಮೋಹಿಗಳಲ್ಲಿ ಅಥವಾ ನಾರ್ಸಿಸಿಸ್ಟ್ಗಳಲ್ಲಿ. ಬಹಳ ಮುಖ್ಯವಾದ ಲಕ್ಷಣ, ಆರನೇ ಒಂದು ಲಕ್ಷಣ ಅಂದ್ರೆ ಸೆಲ್ಫ್ ಎಂಟೈಟಲ್ಮೆಂಟ್. ಎಲ್ಲಕ್ಕೂ ಹಕ್ಕುದಾರರು ಅವರೊಬ್ಬರೇ ಅಂತ ತಿಳ್ಕೊಂಡಿರ್ತಾರೆ ಅವರು. ಅಂತ ಹೇಳಿದ್ರೆ ಈಗ ಸೂರ್ಯ ಬರ್ತಾ ಇರೋದು ಅವ್ರ ಸಲುವಾಗಿ, ಚಂದ್ರ ಬರ್ತಾ ಇರೋದು ಅವ್ರ ಸಲುವಾಗಿ, ಗಾಳಿ ಬರ್ತಾ ಇರೋದು ಅವ್ರ ಸಲುವಾಗಿ, ಮತ್ತೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನರನ್ನು ಬಿಟ್ಬಿಟ್ರೆ ಅದರ ಅವರಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿನೂ ತನಗೆ ಸೇರ್ಬೇಕಾಗಿತ್ತು. ಹೀಗೆ ಅವರಲ್ಲಿ ಸೆಲ್ಫ್ ಎಂಟೈಟಲ್ಮೆಂಟ್ ಇರುತ್ತೆ. ಅಂತ ಹೇಳಿದ್ರೆ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಒಳ್ಳೆಯ ಒಂದು ವಸ್ತುಗಳು ತಮಗೆ ಸಿಗ್ಬೇಕು, ಅದಕ್ಕೆ ತಾವೇ ಎಂಟೈಟಲ್ಮೆಂಟ್, ತಾವೇ ಅದಕ್ಕಾಗಿ ಹುಟ್ಟಿದೀವಿ ಅಂತನೂ ಅವರಲ್ಲಿ ಮನಸ್ಸಿನಲ್ಲಿ ತುಂಬಿಟ್ಟಿರುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಸೆಲ್ಫ್ ಎಂಟೈಟಲ್ಮೆಂಟ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೀವಿ. ಕನ್ನಡ ಎಲ್ಲದಕ್ಕೂ ತಾವೇ ಹಕ್ಕುದಾರರು ಅನ್ನುವ ಒಂದು ಭಾವ ಇರುತ್ತೆ ಸ್ನೇಹಿತರೆ. ಇದು ಆರನೇ. ಅಸೂಯೆ ಮತ್ತು ಸೊಕ್ಕು. ಅಸೂಯೆ ಅಂತ ಹೇಳಿದ್ರೆ ಜಲಸ್ ಅಂತ ನಾನು ಹೇಳಿದೆ. ಸೊಕ್ಕು, ಈಗೋಟಿಸಮ್ ಅಂತ ಹೇಳಿದ್ರೆ ಅವರು ಜಗತ್ತಿನಲ್ಲಿ ಬಹಳಷ್ಟು ಉನ್ನತ ಮಟ್ಟದಲ್ಲಿದ್ದಾರೆ, ಬಹಳಷ್ಟು ಸುಂದರವಾಗಿದ್ದಾರೆ, ಬಹಳಷ್ಟು ಪವರ್ಫುಲ್ ಆಗಿದ್ದಾರೆ ಅನ್ನುವ ಒಂದು ಅಹಂ ಇರುತ್ತೆ. ಇದು ಅಹಂಕಾರವಲ್ಲ, ಅಹಂಕಾರದ ಒಂದು ಮೀರಿದ ಒಂದು ಭಾವನೆ ಅವರಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಇದಿಷ್ಟು ಭಾವನೆಗಳು ಅವರಲ್ಲಿ ಇರುವುದು ಸರ್ವೇಸಾಮಾನ್ಯ ಸ್ನೇಹಿತರೆ. ಸೊ ಹೀಗಾಗಿ ಈ ಸ್ವಮೋಹಿಯ ಲಕ್ಷಣಗಳನ್ನ ನೀವೇನಾದ್ರು ನೋಡಿದ್ರಿ ಅಂತ ಹೇಳಿದ್ರೆ ಇವ್ರನ್ನ ಸರಿಪಡಿಸ್ಲಿಕ್ಕೆ ಆಗಲ್ಲ. ಇದು ಒಂದು ಬಹಳ ಮುಖ್ಯವಾದ ಸಂಗತಿ. ಯಾಕಂತ ಹೇಳಿದ್ರೆ ಈಗೋ ಅಂತ ಹೇಳಿದ್ರೆ ಅಹಂ ಇತ್ತು ಅಂತ ಹೇಳಿದ್ರೆ ಕಡಿಮೆ ಆಗುತ್ತೆ, ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ, ಹೆಚ್ಚಾಗುತ್ತೆ ಮತ್ತು ಮನುಷ್ಯನಿಗೆ ಅಹಂ ಇರುವುದು ಸರ್ವೇ ಸಾಮಾನ್ಯ. ಆದ್ರೆ ಈ ಸ್ವಮೋಹಿಗಳಲ್ಲಿ ಏನಾಗಿಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಈ ಈಗೋ ಒಂದು ಮೈಂಡ್ ಸ್ಟೇಟ್ ಆಗ್ಬಿಟ್ಟಿರುತ್ತೆ. ಇದು ರೋಗ, ಆದ್ರೆ ಅದು ಅವರ ದಿನನಿತ್ಯದ ಒಂದು ಸ್ಥಿತಿಯಲ್ಲಿ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಮನಸ್ಸಿನ ಸ್ಥಿತಿ ಅಂತಲೂ ನಾವು ಹೇಳ್ತೀವಿ. ಸೊ ಹೀಗಾಗಿ ಇವ್ರಿಗೆ ಮನಸ್ಸಿನ ಸ್ಥಿತಿಯೇ ಆಗಿರುತ್ತೆ. ಅಂದ್ರೆ ಯಾರಿಗೂ ಕೇರ್ ಮಾಡಲ್ಲ, ತಾವೇ ಒಂದು ದೊಡ್ಡ ಒಂದು ವ್ಯಕ್ತಿ ಅಂತ ತಿಳ್ಕೊಂಡಿರ್ತಾರೆ ಮತ್ತು ಯಾರ ಬಗ್ಗೆನೂ ಎಂಪತಿ ಅಥವಾ ಸಿಂಪತಿ ಇರಲ್ಲ. ಮತ್ತು ಅವರು ಇನ್ನೊಂದೇನಪ್ಪ ಅಂದ್ರೆ ಅರೋಗೆಂಟ್ ಇರ್ತಾರೆ. ಸೊ ಹೀಗೆ ಇರುವಂತಹ ಲಕ್ಷಣಗಳನ್ನ ನೀವು ನೋಡಿದ್ರಿ ಅಂತ ಹೇಳಿದ್ರೆ ಅವರು ಸ್ವಮೋಹಿಗಳು, ನಾರ್ಸಿಸಿಸ್ಟ್ ಅಂತಲೂ ನೀವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಈಗ ಈ ನಾರ್ಸಿಸಿಸ್ಟ್ ಯಾಕಾಗ್ತಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಾರ್ಸಿಸಿಸ್ಟ್ ಯಾಕಾಗ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಮೂಲವನ್ನ ನಾವು ನೋಡ್ಕೊಳ್ತಾ ಹೋದ್ವಿ ಅಂತ ಹೇಳಿದ್ರೆ ಪೇರೆಂಟಿಂಗ್ ಅಂತ ಹೇಳಿದ್ರೆ ಅವರ ತಂದೆ ತಾಯಿಗಳು ಅವರನ್ನ ಬೆಳೆಸಿದ ವಿಧಾನ ಹೀಗಾಗಿರುತ್ತೆ. ಈ ನಾರ್ಸಿಸಿಸ್ಟ್ ಬಗ್ಗಿನ ಲಕ್ಷಣಗಳನ್ನ ನೀವೇನಾದ್ರು ನೋಡಿದ್ರಿ, ಅವ್ರಿಗೆ ನೀವು ಹೇಗೆ ಡೀಲ್ ಮಾಡಬೇಕು ಅನ್ನೋದನ್ನ ಪೂರ್ತಿಯಾದ ಮಾಹಿತಿ ಇದರಲ್ಲಿ ಹಾಕಿದ್ನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.